JAKAR ACADEMY.
Hello, welcome back to JAKAR ACADEMY. ಇವತ್ತಿನ ವಿಡಿಯೋದಲ್ಲಿ lesson based assessment ಹಾಗೂ FA ಗಳನ್ನ, ಅಂದ್ರೆ ಸಂಕಲನಾತ್ಮಕ ಮೌಲ್ಯಾಂಕನ ಹಾಗೂ ರೂಪನಾತ್ಮಕ ಮೌಲ್ಯಾಂಕನಗಳ ಬಗ್ಗೆ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಉಂಟಾಗಿದ್ವು. ಸೊ ಇವತ್ತಿನ ಯೂಟ್ಯೂಬ್ ಲೈವ್ ನಲ್ಲಿ, ಅಂದ್ರೆ DSERT ಅವರು ಯೂಟ್ಯೂಬ್ ಲೈವ್ ಅನ್ನ ಮಾಡಿದ್ರು. ಸೊ ಅದರಲ್ಲಿ ಈ ಕನ್ಫ್ಯೂಷನ್ ನ ಬಗೆಹರಿದಿದೆ. 2 ದಿನದಿಂದ ನಾವು ಏನ್ ನೋಡ್ತಾ ಇದ್ದೀವಿ, ವಾಟ್ಸ್ಆಪ್ ಗಳಲ್ಲಿ ಮೆಸೇಜ್ ಸ್ಪ್ರೆಡ್ ಆಗ್ತಾ ಇದೆ. ಅದೇನು ಅಂದ್ರೆ, ರೂಪನಾತ್ಮಕ ಹಾಗೂ ಸಂಕಲನಾತ್ಮಕ ಮೌಲ್ಯಮಾಪನಗಳ ಬದಲಾಗಿ LBA ಅನ್ನ ಅಪ್ಲೈ ಮಾಡ್ತಾ ಇದ್ರೆ ಹಳೆ ಪದ್ಧತಿಗಳೆಲ್ಲ ಹೋಯ್ತು ಎನ್ನುವಂಥದ್ದು ಓಡಾಡ್ತಾ ಇತ್ತು. ಸೊ ಹಾಗೇನೂ ಇಲ್ಲ. FA ಹಾಗೂ SA ಗಳ ಜೊತೆ ಜೊತೆಗೆ ಎಕ್ಸ್ಟ್ರಾ ಇದೊಂದು ಕೆಲಸ ಬಂದಿದೆ ಅಷ್ಟೇ. LBA lesson based assessment ಅನ್ನುವಂಥದ್ದು, ಪಠ್ಯ ಆಧಾರಿತ ಮೌಲ್ಯಮಾಪನ ಎನ್ನುವಂಥದ್ದು. ಸೊ ಇದರಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಕನ್ಫ್ಯೂಷನ್ ಬೇಡ. ಸೊ ಮೊದಲಿರುವಂತಹ SA ಗಳು FA ಗಳು ಹಾಗೆ ಇರಲಿವೆ. ಸೊ ಅದನ್ನೆಲ್ಲ ನೋಡ್ಬೇಕು ಅಂದ್ರೆ ನಾವು ಮಾರ್ಗಸೂಚಿಯನ್ನು ಕೂಡ ನೋಡ್ಬೇಕಾಗತ್ತೆ. 2025-26 ಒಂದು ಮಾರ್ಗಸೂಚಿ ಇಲಾಖೆ ಬಿಡುಗಡೆ ಈಗಾಗಲೇ ಮಾಡಿದೆ. ಸೊ ಇದರಲ್ಲಿ ಎಲ್ಲವೂ ಕೂಡ ಡಿಟೇಲ್ ಆಗಿ ಕೊಡಲಾಗಿದೆ. ಜೂನ್ ತಿಂಗಳು ಈಗಾಗಲೇ ಮುಗಿದಿದೆ. ಸೊ ಈಗಾಗಲೇ ನಾವೆಲ್ಲ ಆಕ್ಟಿವಿಟೀಸ್ ಗಳನ್ನ ಮಾಡ್ಬೇಕಾ ಮಾಡಬಾರ್ದಾ? 8 ಆಕ್ಟಿವಿಟೀಸ್ ಗಳು ಪ್ರತಿಯೊಂದು ವಿಷಯಕ್ಕಿದಾವೆ. ತದನಂತರ ಒಂದು FA exam ಕೂಡ ಇರುತ್ತೆ ಹಾಗೂ SA exam ಕೂಡ ಇರುತ್ತೆ. ಸೊ ಅವೆಲ್ಲ ಮಾಡ್ಬೇಕಾ ಅಥವಾ ಮಾಡಬಾರ್ದು ಎನ್ನುವಂಥದ್ದು. ಸೊ ಈಗಾಗಲೇ ಮಾರ್ಗಸೂಚಿನ ನೋಡಿದ್ರೆ ಇಲ್ಲೆಲ್ಲ ನಮಗೆ ಗೊತ್ತಾಗುತ್ತೆ, lesson based assessment ಅಂತಲೂ ಕೂಡ ಕೊಟ್ಟಿದ್ದಾರೆ ಹಾಗೂ CC ಚಟುವಟಿಕೆ 1 ಎನ್ನುವಂಥದ್ದು ಕೂಡ ಕೊಟ್ಟಿದ್ದಾರೆ. ಅಂದ್ರೆ CC ಆಧಾರಿತ ಏನು ಚಟುವಟಿಕೆಗಳಿದಾವೆ ಅವೆಲ್ಲವನ್ನು ಕೂಡ ಮಾಡ್ಬೇಕಾಗಿರುವಂತದ್ದು. ಇಲ್ಲಿ ನೀವು ನೋಡಬಹುದು, CC ಅಡಿ ವಿದ್ಯಾರ್ಥಿಗಳಿಗೆ ಆಯಾ ಮಾಹೆಯಲ್ಲಿ ಮುಕ್ತಾಯವಾದ ಪಠ್ಯಾಧಾರಿತ ಚಟುವಟಿಕೆಯನ್ನು ಸಂಘಟಿಸಿ ತರಗತಿವಾರು ವಿಷಯವಾರು ನಿರ್ವಹಿಸುವುದು. ಸದರಿ ಚಟುವಟಿಕೆಯನ್ನು ತರಗತಿವಾರು ಆದ್ಯತೆ ಮತ್ತು ಅವಶ್ಯಕತೆವಾರು ಸಂಘಟಿಸಿ CC ಅಡಿ ಕಲಿಕಾ ಪ್ರಗತಿಯನ್ನು ಪ್ರತ್ಯೇಕವಾಗಿ ದಾಖಲಿಸುವುದು. ಅಂದ್ರೆ ಒಂದಂತೂ ಕ್ಲಿಯರ್ ಆಗಿದೆ, ಈಗಾಗಲೇ DSERT ಅವರು ಕೂಡ ಹೇಳಿದ್ದಾರೆ. ಏನು ಅಂದ್ರೆ ಈ ಮೌಲ್ಯಮಾಪನ ಪದ್ಧತಿ, ಹಳೆ ಮೌಲ್ಯಮಾಪನ ಪದ್ಧತಿ ಏನಿದೆ ಅದು ಕಂಟಿನ್ಯೂ ಆಗ್ತಾ ಇದೆ. ಸೊ ಇದು LBA ಏನ್ ಮಾಡಿದ್ದಾರೆ, lesson based assessment ಏನ್ ಮಾಡಿದ್ದಾರೆ, ಮುಖ್ಯವಾಗಿ SSLC ಪರೀಕ್ಷಾ ಫಲಿತಾಂಶವನ್ನ ಸುಧಾರಣೆ ಮಾಡೋದಕ್ಕೋಸ್ಕರನೇ ಏನ್ ಮಾಡಿದ್ದಾರೆ, LBA ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಹಳೆ ಪದ್ಧತಿ ಯಾವುದೂ ಕೂಡ ಹೋಗೋದಿಲ್ಲ. ನಾವು 2 SA ಗಳನ್ನ ಮಾಡ್ಲೇಬೇಕು. ಅಂದ್ರೆ ಅರ್ಧ ವಾರ್ಷಿಕ ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆಗಳಾಗ್ತವೆ. FA 1, FA 2, FA 3 ಹಾಗೂ FA 4 ಗಳನ್ನ ಮಾಡಲೇಬೇಕು. ಆಯಾ ಆಯಾ 2 ತಿಂಗಳಿಗೆ ಒಂದ್ಸಲ ನಾವ್ ಏನ್ ಮಾಡ್ತಾ ಇದ್ವಿ ಅದನ್ನ ರಿಪೀಟ್ ಪ್ರಕಾರ ಮಾಡಲೇಬೇಕಾಗಿರುವಂತದ್ದು. ಹಾಗೂ 8 ಚಟುವಟಿಕೆಗಳನ್ನ CC ಆಧಾರಿತ ಚಟುವಟಿಕೆಗಳನ್ನ ಮಾಡಬೇಕಾಗಿರುವಂತದ್ದು. ಆದ್ರೆ ಸ್ವಲ್ಪ ಬದಲಾವಣೆ ಏನು ಅಂದ್ರೆ, ನಾವ್ ಏನ್ ಚಟುವಟಿಕೆಗಳನ್ನು ಕೊಡ್ತಾ ಇದೀವಿ ಅದು ಪಠ್ಯಾಧಾರಿತವಾಗಿರ್ಬೇಕು, ಪಾಠಕ್ಕೆ ಸಂಬಂಧಿಸಿದಂತೆ ಇರಬೇಕು. ಹಾಗೂ FA ಗಳು ಕೂಡ ಪಠ್ಯಾಧಾರಿತ FA ಗಳು ಇರಬೇಕು. LBA ಗೆ ಸಂಬಂಧಿಸಿರುವಂತಹ FA ಗಳು ತೆಗೆದುಕೊಳ್ಬೇಕಾಗಿರುವಂತದ್ದು. ಸೊ ಅದಕ್ಕೆ ತಕ್ಕಂತೆ ಇದೆಲ್ಲ ನೀವು ಶೈಕ್ಷಣಿಕ ಮಾರ್ಗದರ್ಶಿ, ನಿಮಗೆ PDF link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಸಂಪೂರ್ಣವಾಗಿ ಶೈಕ್ಷಣಿಕ ಮಾರ್ಗದರ್ಶನ ಓದ್ಕೊಳ್ಳುವಂಥದ್ದು ಬಹಳಷ್ಟು ಸೂಕ್ತವಾಗಿರುವಂತದ್ದು. ಈ ಒಂದು ಮಾರ್ಗಸೂಚಿಯನ್ನ ನೋಡೋದಾದ್ರೆ ಎಲ್ಲವನ್ನು ಕೂಡ ಇದರಲ್ಲಿ ನೀಡಲಾಗಿದೆ. ಸೊ ಯಾವುದೇ ತರನಾಗಿರ್ತಕ್ಕಂಥ FA ಅನ್ನು ಬಿಡೋ ಹಾಗಿಲ್ಲ, SA ಗಳನ್ನು ಬಿಡೋ ಹಾಗಿಲ್ಲ, 8 ಚಟುವಟಿಕೆಗಳನ್ನು ಬಿಡುವ ಹಾಗಿಲ್ಲ, ಅದೇನು ಡೌಟ್ ಇಲ್ಲ. ಸೊ ಸಿಂಪಲ್ ಆಗಿರುವಂತದ್ದು, ಕ್ಲಿಯರ್ ಆಗಿರುವಂತದ್ದು. 8 ಆಕ್ಟಿವಿಟಿಗಳನ್ನ 15 15 + 20 = 50 ನಾವೇನು ಫಾರ್ಮೆಟ್ ಅನ್ನು ಮಾಡ್ಕೊಳ್ತಾ ಇದೀವಿ, ಸೊ ಅದೇ ಮುಂದುವರಿಯಲಿದೆ. ಇಂಟರ್ನಲ್ ಅಸೆಸ್ಮೆಂಟ್ಗೋಸ್ಕರ ಇದೇ ಫಾಲೋ ಅಪ್ ಅನ್ನ ಮಾಡ್ತಾರೆ. LBA lesson based assessment ಏನಿದೆ ಅದು ಏನಿದೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದ್ರೆ SSLC exam oriented ಇದೆ, ರಿಸಲ್ಟ್ ಓರಿಯೆಂಟೆಡ್ ಇದೆ. ಸೊ ಇದರಿಂದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗುವಂತದ್ದು. DSERT ಕಡೆಯಿಂದ ಸಾಹಿತ್ಯವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಕೊನೆಯದಾಗಿ ನೋಡೋಣ. ಸೊ ಮುಖ್ಯವಾಗಿ ಈ ಒಂದು ಲಿಂಕ್ ಅನ್ನು ನಾನು ಬಿಟ್ಟಿರ್ತೇನೆ, ಶೈಕ್ಷಣಿಕ ಮಾರ್ಗದರ್ಶಿ ಲಿಂಕ್ ಅನ್ನ ನಾನು ಬಿಟ್ಟಿರ್ತೇನೆ, ಅಲ್ಲಿ ನೀವು ಅದನ್ನು ನೋಡ್ಕೊಳ್ಬಹುದು. ಎಲ್ಲವನ್ನು ಕೂಡ ನೀಡಲಾಗಿದೆ. CCE ಚಟುವಟಿಕೆಗಳನ್ನು ನಿರ್ವಹಿಸಲೇಬೇಕು, FA ಹಾಗೂ SA ಗಳನ್ನ ಮಾಡಲೇಬೇಕಾಗಿರುವಂತದ್ದು. ಸೊ ಇದಂತೂ ಕ್ಲಿಯರ್ ಆಯ್ತು ನಾನು ಅನ್ಕೊಳ್ತೀನಿ. ಸೊ FA ಎಕ್ಸಾಮ್ಗಳು ಕೂಡ 20 ಮಾರ್ಕ್ಸ್ಗೆ ತಗೊಳ್ಳೋದೇನಿದೆ ಅದನ್ನು 20 ಮಾರ್ಕ್ಸ್ಗೆ ತಗೊಳ್ಬೇಕಾಗುತ್ತೆ. ಆಕ್ಟಿವಿಟಿ 15 15 ಮಾರ್ಕ್ಸ್ ಏನಿದೆ ಅದು ಆಕ್ಟಿವಿಟಿಗಳನ್ನ ತೆಗೆದುಕೊಳ್ಳಲೇಬೇಕಾಗ್ತದೆ. ಇನ್ನು ಬಂದ್ಬಿಟ್ಟು LBA ಸಂಬಂಧಿಸಿದಂತೆ LBA ಪ್ರಶ್ನೆ ಕೋಟಿ ಅನುಷ್ಠಾನವನ್ನ ಯಾವ ತರ ಮಾಡಬೇಕು ಎನ್ನುವಂಥದ್ದು ಕೂಡ ಇಲಾಖೆ ಈಗಾಗಲೇ ಹೇಳಿದೆ. LBA ಅಂದ್ರೆ lesson based assessment ಅಂತ ನಾವು ಕರಿತೀವಿ. ಅಂದ್ರೆ ಪಠ್ಯಾಧಾರಿತ ಮೌಲ್ಯಮಾಪನ ಮಾಡೋದಾಗಿರುತ್ತೆ. ಎದಕ್ಕೆ ಇದು ಅಂದ್ರೆ ವಿದ್ಯಾರ್ಥಿಯು ತನ್ನ ಕಲಿಕೆಯಲ್ಲಿ ಎಷ್ಟು ಕಲ್ತಿದ್ದಾನೆ ಅದನ್ನ ದೃಢೀಪಡಿಸಿಕೊಳ್ಳಲಿಕ್ಕೆ ನಾವು ಒಂದು ಪರೀಕ್ಷೆಯನ್ನ ಪ್ರತಿ ಘಟಕ ಆದ್ಮೇಲೆ ಅಂದ್ರೆ ಯೂನಿಟ್ ಟೆಸ್ಟ್ ನ ಪ್ರತಿ ಸಲ ತೆಗೆದುಕೊಳ್ತಾ ಇದ್ವಿ. ಒಂದೇ ಜನ 10 ಮಾರ್ಕ್ಸ್ಗೆ, 20 ಮಾರ್ಕ್ಸ್ಗೆ, ಒಂದೇ ಜನ 25 ಮಾರ್ಕ್ಸ್ಗೆ, ಒಂದೇ ಜನ 30 ಮಾರ್ಕ್ಸ್ಗೆ ತೆಗೆದುಕೊಳ್ತಾ ಇದ್ರು. ಸೊ ಈ ವರ್ಷ ಎಷ್ಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ನಾವು ಪ್ರತಿಯೊಂದು ಪಾಯಿಂಟ್ ನೋಡ್ಕೊಂತ ಹೋದ್ರೆ ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನಗಳಲ್ಲಿ ನಿರಂತರ ಬಳಕೆಯನ್ನ ಮಾಡಬೇಕು. ಸೊ ಈಗಾಗಲೇ ನಾನು ಹೇಳಿದ್ದೀನಿ, FA ಗಳಲ್ಲಿ ಕೂಡ ಇದೇ ಒಂದು ಸಾಹಿತ್ಯವನ್ನ ಬಳಸ್ಕೊಂಡು ಕ್ವಶನ್ ಪೇಪರ್ ರೆಡಿ ಮಾಡಬೇಕಾಗಿರುವಂತದ್ದು. ಇಲ್ಲಿ ನೋಡಿ, FA 1, 2, 3, 4 ಹಾಗೂ SA, CC ಚಟುವಟಿಕೆಗಳು, ಆಂತರಿಕ ಮೌಲ್ಯಮಾಪನ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್, ಪೂರ್ವ ಸಿದ್ಧತಾ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆ ಇತ್ಯಾದಿಗಳಲ್ಲಿ ಏನ್ ಮಾಡ್ತಾರೆ, LBA ಸಾಹಿತ್ಯವನ್ನ ಬಳಸ್ಕೊಳ್ತಾರೆ, ಅದನ್ನು ಉಪಯೋಗ, ಅದರ ಸಹಾಯವನ್ನ ಪಡೆದುಕೊಳ್ತಾರೆ. ಸೊ LBA ಏನಕ್ಕೆ ಮಾಡಬೇಕು ಅಂದ್ರೆ ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಲು 25 ಅಂಕಗಳಿಗೆ ಪಾಠ ಆಧಾರಿತ ಮೌಲ್ಯಮಾಪನ ಮಾಡುವುದು ಹಾಗೂ SATS ನಲ್ಲಿ ಹಾಗೂ SATS ನಲ್ಲಿ ಇದನ್ನ ದಾಖಲಿಸುವುದು ಬಹಳಷ್ಟು ಮುಖ್ಯವಾಗಿರುವಂತದ್ದಿದೆ. ಸೊ ಇದನ್ನ ಏನ್ ಮಾಡ್ಬೇಕು ಅಂದ್ರೆ 25 ಅಂಕಗಳಿಗೆ ನಾವು ಏನ್ ಮಾಡ್ಬೇಕಾಗತ್ತೆ, ತೆಗೆದುಕೊಳ್ಬೇಕಾಗತ್ತೆ. ಸೊ LBA ಎಷ್ಟು ಮಾರ್ಕ್ಸ್ ಗಳಿಗೆ ಅಂದ್ರೆ 25 ಮಾರ್ಕ್ಸ್ ಗಳಿಗೆ ನಾವು ಏನ್ ಮಾಡ್ಬೇಕಾಗತ್ತೆ, ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲಿ 25 ಮಾರ್ಕ್ಸ್ ಅಲ್ಲಿ ಮಾರ್ಕ್ಸ್ ಡಿವೈಡೇಷನ್ ಹೇಗಿದೆ ಅಂದ್ರೆ 20 ಮಾರ್ಕ್ಸ್ ಏನ್ ಮಾಡ್ಬೇಕಂದ್ರೆ ಲೆಸನ್ ಬೇಸ್ಡ್ ಏನಿದೆ ಪಠ್ಯ ಆಧಾರಿತ ಪ್ರಶ್ನೆಗಳು ತೆಗೆದುಕೊಳ್ಬೇಕು. ಇನ್ನುಳಿದಿರುವಂತಹ 5 ಮಾರ್ಕ್ಸ್ ಗಳು ಏನ್ ಮಾಡ್ಬೇಕು ಅಂದ್ರೆ ಮರುಸಿಂಚನದಿಂದ ತೆಗೆದುಕೊಳ್ಬೇಕಾಗಿರುವಂತದ್ದು. ಸೊ ಯಾವೆಲ್ಲ ವಿಷಯಗಳಿಗೆ ಮರುಸಿಂಚನ ಇದೆಯೋ ಅವ್ರು ಏನ್ ಮಾಡ್ಬೇಕಂದ್ರೆ 20 ಅಂಕಗಳ ಪಠ್ಯಾಧಾರಿತ ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡ್ಕೊಳ್ಬೇಕು. ಅದರಲ್ಲಿನೇ ಪ್ಲಸ್ ಮರುಸಿಂಚನದ 5 ಅಂಕಗಳ ಪ್ರಶ್ನೆಗಳು ಕೂಡ ನಾವು ಇಡಬೇಕಾಗಿರುವಂತದ್ದು. ಸೊ ಈ ಒಂದು ಪ್ಯಾಟರ್ನ್ ಎಷ್ಟು ಅಂಕಗಳಿಗೆ ಹಾಗೂ ಹೇಗೆ ಹೇಗೆ ಇದನ್ನ ಅರೇಂಜ್ ಮಾಡ್ಬೇಕು ಎನ್ನುವಂತ ಇಲಾಖೆಯವರು 2-3 ದಿನದಲ್ಲಿ ಬಿಡುಗಡೆ ಮಾಡ್ತೀನಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವು ವೇಟ್ ಮಾಡ್ಬೇಕಾಗಿರುತ್ತೆ. ಅಲ್ಲಿ ಮುಖ್ಯವಾಗಿ MC ಕ್ವಶನ್ಗಳಿದಾವೆ, 1 ಅಂಕದ ಪ್ರಶ್ನೆಗಳಿದಾವೆ, 2, 3 ಹಾಗೂ ಡಿಸ್ಕ್ರಿಪ್ಟಿವ್ ಟೈಪ್ ಕೂಡ ಕ್ವಶನ್ ಗಳನ್ನ ಕೇಳಲಾಗಿದೆ. ಹಾಗೂ ಸರಳ, ಸಾಮಾನ್ಯ ಹಾಗೂ ಕಠಿಣ ಮಟ್ಟದ ಪ್ರಶ್ನೆಗಳು ಕೂಡ ಅದರಲ್ಲಿ ನೀಡಲಾಗಿದೆ. ಪ್ರತಿಯೊಂದು ವಿಷಯಕ್ಕೆ ಕನ್ನಡ ಮಾಧ್ಯಮ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಈ ಒಂದು ಸಾಹಿತ್ಯ DSERT website ಅಲ್ಲಿ ಲಭ್ಯ ಇದೆ. ಅದನ್ನು ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದನ್ನ ಮುಂದೆ ನಾವು ನೋಡ್ತಾ ಹೋಗೋಣ. ಮುಂದಿನ ಪಾಯಿಂಟ್ಗೆ ಬಂದ್ಬಿಟ್ಟು ಸ್ಯಾಟ್ಸ್ ನ ವಿಶ್ಲೇಷಣಾ ವರದಿಗೆ ಅನುಗುಣವಾಗಿ ನಾವು ಎಷ್ಟು LBA ಪ್ರತಿಯೊಂದು ಘಟಕ ಪರೀಕ್ಷೆ ಆದ್ಮೇಲೆ 25ಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ ಎನ್ನುವಂಥದ್ದನ್ನ ಮಾಹಿತಿ ಸ್ಯಾಟ್ಸ್ ನಲ್ಲಿ ನಮೂದನ್ನ ಮಾಡುವಂತದ್ದು ಮ್ಯಾಂಡೇಟರಿ ಆಗಿದೆ. ಸೊ ಅದಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಆಧರಿಸಿ ಅಗತ್ಯಕ್ಕನುಗುಣವಾಗಿ ಗುಂಪುಗಳನ್ನು ರಚಿಸಿ ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆ ಹಮ್ಮಿಕೊಳ್ಳುವುದು ಅಂತ ಹೇಳಲಾಗಿದೆ. ಈ ಒಂದು ವಿಶ್ಲೇಷಣಾ ವರದಿಯಲ್ಲಿ A+, A, B+, B ಹಾಗೂ CC+ ವಿದ್ಯಾರ್ಥಿಗಳನ್ನ ಗುರುತಿಸಿಕೊಂಡು ಅವರಿಗಾಗಿ CC+ ಮಕ್ಕಳು ಯಾರಿದ್ದಾರೆ, ಯಾರು ಪಾಸ್ ಆಗೋದಕ್ಕೆ ಸ್ವಲ್ಪ ಕಠಿಣತೆ ಆಗ್ತಾ ಇದೆ ಅಂತ ಮಕ್ಕಳಿಗೆ ಪರಿಹಾರ ಬೋಧನೆಯನ್ನು ಕೂಡ ಮಾಡಬೇಕಾಗಿರುವಂತದ್ದು. ಸೊ LBA apply ಮಾಡಿ ಇಂಪ್ಲಿಮೆಂಟೇಷನ್ ಎದಕ್ಕಾಗಿಪ್ಪ ಅಂತಂದ್ರೆ ಅವರ ಎಷ್ಟು ಕಲಿಕೆಯನ್ನ ಪಡೆದುಕೊಂಡಿದ್ದಾರೆ ಅದನ್ನ ದೃಢೀಕರಣವನ್ನ ಮಾಡೋದಕ್ಕೆ ಮಾತ್ರ LBA ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಸೊ ಇದರಿಂದ ಪ್ರತಿಯೊಂದು ಪಾಠದಿಂದ ಪ್ರತಿಯೊಂದು ವಿಷಯದಲ್ಲಿ ವಿದ್ಯಾರ್ಥಿ ಸಾಧನೆ ನಮಗೆ ಗೊತ್ತಾಗ್ತದೆ. ಯಾವ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಅಸಮರ್ಥನಾಗಿದ್ದಾನೆ ಅಥವಾ ಯಾವ ಪ್ರಶ್ನೆಗಳನ್ನ ಅತಿ ಚೆನ್ನಾಗಿ ಉತ್ತರಿಸ್ತಾ ಇದ್ದಾನೆ ಅಥವಾ ಯಾವ ಪ್ರಶ್ನೆಗಳಿಗೆ ಉತ್ತರಿಸೋದ್ರಲ್ಲಿ ಒಂದಿಷ್ಟು ಕಠಿಣತೆಯನ್ನ ಎದುರಿಸ್ತಾ ಇದ್ದಾನೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಸೊ ಪ್ರತಿಯೊಂದು ಪಾಠ ಆದ ಮೇಲೆ ಅದರ ವಿಶ್ಲೇಷಣೆಯನ್ನ ಮಾಡಿಕೊಂಡು ಅದರ ವಿಶ್ಲೇಷಣಾ ವರದಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನ A+, A, B+, B ಅಥವಾ CC+ ಕೂಡ ಹೀಗೆ ನೋಡ್ಕೋಬಹುದು. ಅಥವಾ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಪಟ್ಟಿಯನ್ನು ಸಪರೇಟ್ ಆಗಿ ನಾವು ರೆಡಿ ಮಾಡ್ಕೊಂಡು ಇಟ್ಕೋಬಹುದು. ಆ ಒಂದು ಪಾಠಕ್ಕೆ ಅನುಗುಣವಾಗಿಯೂ ಕೂಡ ಹಲವಾರು ಪ್ರಶ್ನೆಗಳನ್ನ ನೀಡಿ ಅವರಿಗೆ ಗುಂಪುಗಳನ್ನ ರಚಿಸಿ ಪ್ರತ್ಯೇಕವಾಗಿರುವಂತಹ ಚಟುವಟಿಕೆಗಳನ್ನ ನೀಡಿ ಅವರಿಗೆ ಪರಿಹಾರ ಬೋಧನೆಯನ್ನ ಮಾಡಬೇಕಾಗಿರುವಂತದ್ದು. ಅದೇ ತರನಾಗಿ ಸ್ಥಳೀಯ ಸಂಪನ್ಮೂಲ ಹಾಗೂ ಸಮುದಾಯ ಸೇರಿದಂತೆ ಎಲ್ಲಾ ಭಾಗಿದಾರರು ಸಹಕಾರ ಪಡೆದು ಪರಿಹಾರ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದು ಅಂತ ಹೇಳಿದ್ದಾರೆ. ಸೊ ಪೇರೆಂಟ್ಸ್ ಮೀಟಿಂಗ್ ಆಗಿರ್ಬೋದು, SDMC ಸಹಾಯತನ ಪಡೆದುಕೊಂಡು ಇದನ್ನ ಅವರಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾಗಿರುವಂತದ್ದು. ಜೊತೆ ಜೊತೆಗೆ SA1 ಫಲಿತಾಂಶವನ್ನು ವಿದ್ಯಾರ್ಥಿವಾರು ವಿಷಯವಾರು ವಿಶ್ಲೇಷಿಸಿ ಫಲಿತಾಂಶ ಉತ್ತಮಪಡಿಸಲು ಕ್ರಮ ವಹಿಸುವುದು. ಇನ್ನು SA1 ಅಂದ್ರೆ ಅರ್ಧವಾರ್ಷಿಕ ಪರೀಕ್ಷೆಗೆ ಎಷ್ಟು ಅಂಕಗಳನ್ನು ತೆಗೆದುಕೊಳ್ತಾರೆ ಹಾಗೂ ಇಷ್ಟೆಲ್ಲ ಯೂನಿಟ್ಗಳು ಅರ್ಧವಾರ್ಷಿಕದವರೆಗೆ ಎಷ್ಟೆಲ್ಲ ಪಾಠಗಳು ಮುಗಿದಿದ್ದಾವೆ ಅದನ್ನ ಆಧರಿಸಿ SA1 ಆದ್ಮೇಲೆ ವಾರ್ಷಿಕ ಪರೀಕ್ಷೆಗೆ ಮುಖ್ಯವಾಗಿ SSLC ವಾರ್ಷಿಕ ಪರೀಕ್ಷೆಗೆ ವಿದ್ಯಾರ್ಥಿ ಯಾವ ತರ ಪಾಸ್ ಆಗ್ಬೇಕು ಎನ್ನುವಂಥದ್ದು, ಯಾರು ಮಧ್ಯಮದವರಿದ್ದಾರೆ ಅವರು ಯಾವ ತರ ಸ್ಕೋರ್ ಮಾಡಬೇಕು ಹಾಗೂ ಯಾರು ಫೇಲ್ ಆಗುವಂತ ಚಾನ್ಸಸ್ ಇದೆ ಅಂದ್ರೆ NC ಆಗುವಂತ ವಿದ್ಯಾರ್ಥಿ CC+ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆ ಪಾಸ್ ಆಗೋದಕ್ಕೆ ಏನೆಲ್ಲ ಮಾಡ್ಬೇಕು ಎನ್ನುವಂಥದ್ದು ಕ್ರಮವನ್ನ ಕ್ರಿಯಾಯೋಜನ ಹಾಕಿಸ್ಕೊಳ್ಬೇಕಾಗಿರುವಂತದ್ದು. ಸೊ ಹಲವಾರು ಪಾಯಿಂಟ್ಸ್ ಗಳನ್ನು ಕೊಟ್ಟಿದ್ದಾರೆ. ಮೇನ್ ಮೇನ್ ಪಾಯಿಂಟ್ಸ್ ಗಳನ್ನು ಮಾತ್ರ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲೆಲ್ಲವೂ ಕೂಡ ಮುಖ್ಯ ಶಿಕ್ಷಕರ ಜವಾಬ್ದಾರಿಯನ್ನು ಕೂಡ ನೀಡಲಾಗಿದೆ. ವಿಶೇಷವಾಗಿ ಜೊತೆಗೆ ಕಡ್ಡಾಯವಾಗಿ LBA ಅನ್ನ ಇಂಪ್ಲಿಮೆಂಟೇಷನ್ ಮಾಡಲೇಬೇಕಾಗಿರುವಂತದ್ದು ಹಾಗೂ ಮೌಲ್ಯಮಾಪನದಲ್ಲಿ ಇದನ್ನು ಬಳಸ್ಕೊಳ್ಬೇಕಾಗಿರುವಂತದ್ದು ಹಾಗೂ LBA ಪ್ರಶ್ನೆ ಕೋಟೆಯನ್ನು ನಿರಂತರವಾಗಿ ಬಳಸೋದು. ನೋಡಿ, ಎಲ್ಲ ಟೀಚರ್ಸ್ ಕೂಡ ಗೊತ್ತಿರಬೇಕು LBA. ನಾನು ಹೇಳ್ತೇನೆ DSERT website ಇಂದ ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ಎನ್ನುವಂಥದ್ದು. ಪ್ರತಿಯೊಬ್ಬರ ಹತ್ರ ಇದೊಂದು ಪ್ರಿಂಟ್ಔಟ್ ಇರಲೇಬೇಕು. ನಾವು ಅವ್ರಿಗೆ ಏನಾದ್ರೂ ಮೌಲ್ಯಮಾಪನ ಮಾಡಬೇಕು ಅಂದ್ರೆ 25 ಮಾರ್ಕ್ಸ್ ಎಕ್ಸಾಮ್ ಆದ್ರೂ ತಗೊಳ್ಳೋದಾಗಿರ್ಬಹುದು ಅಥವಾ FA ಎಕ್ಸಾಮ್ಗಳಾದ್ರೂ ತೆಗೆದುಕೊಳ್ಳೋದಾಗಿರಬಹುದು ಅಥವಾ SA ಎಕ್ಸಾಮ್ಗಳನ್ನಾದ್ರೂ ಅಥವಾ ಅರ್ಧ ವಾರ್ಷಿಕ ಪರೀಕ್ಷೆಗಳನ್ನಾದ್ರೂ ತೆಗೆದುಕೊಳ್ಳೋದಾಗಿರ್ಬಹುದು. ಅಲ್ಲೆಲ್ಲವನ್ನೂ ಕೂಡ LBA ಅನ್ನ ಅಂದ್ರೆ lesson based assessment ಏನು ನಮ್ಮ ಪ್ರಶ್ನೆ ಕೊಟ್ಟಿ ಕ್ವಶನ್ ಬ್ಯಾಂಕ್ ಅನ್ನು ಏನ್ ಕೊಟ್ಟಿದ್ದಾರೆ ಅದನ್ನ ಆಧರಿಸಿ ಅದರ ಸಹಾಯತನ ಪಡೆದುಕೊಂಡೇ ನಾವು ಏನ್ ಮಾಡ್ಬೇಕಾಗತ್ತೆ, ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಶಿಕ್ಷಕರು ಅದನ್ನ ಒಂದ್ಸಲ ಅವಲೋಕಿಸುವುದು ಬಹಳಷ್ಟು ಮುಖ್ಯವಾಗಿರುವಂತದ್ದು.
ಶಾಲಾ ಶಿಕ್ಷಕರಾಗ್ಲಿ ಅಥವಾ ಅತಿಥಿ ಶಿಕ್ಷಕರಾಗ್ಲಿ ಅವರು ನಿರಂತರವಾಗಿ ತಮ್ಮ ತರಗತಿಯಲ್ಲಿ ಇದರ ಬಗ್ಗೆ ವಿದ್ಯಾರ್ಥಿಗಳಿಗೆ ಆ ಎಲ್ಲ ಪ್ರಶ್ನೆ ಟೈಪ್ಗಳನ್ನು ಕೂಡ ಹೇಳಬೇಕು, ಜೊತೆ ಜೊತೆಗೆ ಅದನ್ನ ಬಳಸ್ಕೊಳ್ಳಬೇಕು. ಆದ್ಮೇಲೆ ಮತ್ತೆ ಕ್ಲಸ್ಟರ್ ಮಟ್ಟದಲ್ಲಿ, ಶಾಲಾ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಕೂಡ ಇದರ ಅನುಷ್ಠಾನದ ಬಗ್ಗೆ ವರದಿಯನ್ನ ಕೇಳ್ತಾರೆ. ಅವಾಗ ವರದಿಯನ್ನ ನಾವು ಕೊಡಬೇಕಾಗಿರುವಂತದ್ದು. ಇನ್ನು ಮುಖ್ಯ ಶಿಕ್ಷಕರಾದರು LBA ಸಂಬಂಧಪಟ್ಟಂತೆ 15 ದಿನಗಳಿಗೆ ಒಮ್ಮೆ ಶನಿವಾರದಂದು ಶಾಲಾ ಅವಧಿಯ ನಂತರ ಏನ್ ಮಾಡ್ಬೇಕಂದ್ರೆ ಈ ಒಂದು LBA ಪ್ರಗತಿ ಪರಿಶೀಲನೆಯನ್ನ ಮಾಡಬೇಕಾಗಿರುವಂತದ್ದು. ಹಾಗೆ ಎಲ್ಲವನ್ನ ಸ್ಯಾಟ್ಸ್ ಲಾಗಿನ್ ಅಲ್ಲಿ ಕೂಡ ನಾವು ಅಪ್ಲೋಡ್ ಅನ್ನ ಮಾಡಬೇಕಾಗಿರುವಂತದ್ದು. ಸೊ ಜಿಲ್ಲಾ ಹಂತದಿಂದ ಯಾರು ನಮ್ಮ ಶಾಲೆನ ದತ್ತಕವನ್ನ ತೆಗೆದುಕೊಂಡಿದ್ದಾರೆ, ಪ್ರತಿ ಶುಕ್ರವಾರ ಏನು ಮಾಡ್ತಾರೆ, ವಿಸಿಟ್ ಅನ್ನ ಕೊಡ್ತಾರೆ, ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಇದೆಲ್ಲನೂ ಕೂಡ ಒಂದು ನಾನು PDF ಅನ್ನ ನಿಮಗೆ ಕೊಡ್ತೀನಿ, ಅಲ್ಲಿಂದ ನೀವು ಇದನ್ನೆಲ್ಲವನ್ನು ಓದ್ಕೊಳ್ಬಹುದು. ಸೊ 15 ದಿನಗಳಿಗೊಮ್ಮೆ ಇದರ ಮಾಹಿತಿಯನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ 15 ದಿನಗಳ ಒಳಗಾಗಿ ಎಷ್ಟು ಪಾಠಗಳು ಮುಗಿದಿರ್ತವೆ ಆ ಒಂದು ಪಾಠದ ಕಿರು ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಬೇಕಾಗಿರುವಂತ, ಯೂನಿಟ್ ಟೆಸ್ಟ್ ತೆಗೆದುಕೊಳ್ಬೇಕಾಗಿರುವಂತದ್ದು. ಆದ್ರೆ SA 1, FA 1, FA 2, FA 3 ಹಾಗೂ FA 4 ಗಳನ್ನ ಯಾವುದು ಕೈ ಬಿಟ್ಟಿಲ್ಲ, ಅದನ್ನ ಮಾಡಲೇಬೇಕಾಗಿರುವಂತ. ಜೊತೆ ಜೊತೆಗೆ ಮಾತ್ರ ಇದು LBA ಅನ್ನ ಅದರ ಜೊತೆಗೆ ಆಡ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಒಂದು ಬದಲಾವಣೆ ಏನು ಅಂದ್ರೆ, ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡುವಾಗ ನಾವೇನ್ ಮಾಡ್ಬೇಕು ಅಂದ್ರೆ LBA ಸಾಹಿತ್ಯವನ್ನ lesson based assessment ಏನ್ ಬಿಟ್ಟಿದ್ದಾರೆ ವೆಬ್ಸೈಟ್ ಅಲ್ಲಿ, ಸೊ ಅದನ್ನ ಬಳಸ್ಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಳ್ಬೇಕಾಗಿರುವಂತದ್ದು. ಎಸ್, ಒಂದಿಷ್ಟು ವೇಳಾಪಟ್ಟಿಯನ್ನ ನೋಡುವುದಾದ್ರೆ FA 1 ಗಳನ್ನ ಹಾಗೂ SA ಗಳನ್ನ ಯಾವಾಗ ತಗೊಳ್ಬೇಕು ಅನ್ನುವಂಥದ್ದು ಅದೇ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ DSERT ಕಡೆಯಿಂದ. ಅದೇ ತಾರೀಕಿಗೆ ರಾಜ್ಯದಲ್ಲಿ ಏಕಕಾಲಕ್ಕೆ ನಾವು ಪರೀಕ್ಷೆನ ನಡೆಸಬೇಕಾಗಿರುವಂತದ್ದು. ಅದು ಸರ್ಕಾರಿ ಶಾಲೆ ಆಗಿರಬಹುದು, ಅನುದಾನಿತ ಆಗಿರಬಹುದು ಅಥವಾ ಅನುದಾನ ರಹಿತ ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳು ಕೂಡ ಆಗಿರಬಹುದು. FA 1 ಅನ್ನ 24 ಜುಲೈದಿಂದ 25 ಜುಲೈ ಅಂದ್ರೆ 2 ದಿನದಲ್ಲಿ ನಾವು ಏನ್ ಮಾಡ್ಬೇಕಾಗುತ್ತೆ, FA 1 ಅನ್ನ ಜಸ್ಟ್ ಬಂದೇ ಬಿಟ್ಟಿದೆ. ಹಾಗೂ FA 1 ಅನ್ನು ಕೂಡ ಟೈಮ್ ಟೇಬಲ್ ಈ ಪ್ರಕಾರನೇ ನಾವು ಫಾಲೋ ಅಪ್ ಮಾಡ್ರಿ ಅಂತ ಹೇಳಲಾಗಿದೆ. 19ನೇ ಆಗಸ್ಟ್ಲಿಂದ 19 ಹಾಗೂ 20 ಆಗಸ್ಟ್ಗೆ FA 2 ಅನ್ನು ತೆಗೆದುಕೊಳ್ತೀವಿ. SA 1 ಏನಿದೆ 12ರಿಂದ 18ನೇ ಸೆಪ್ಟೆಂಬರ್ ವರೆಗೆ ನಾವು ಅದನ್ನ ಪೂರ್ಣ ಮಾಡಬೇಕಾಗಿರುವಂತದ್ದು. ಯಾಕಂದ್ರೆ ಈ ಸಲ ದಸರಾ ರಜೆ ಬೇಗ ಬಂದ್ಬಿಟ್ಟಿದಾವೆ. ಸೊ ಮೇ ಬಿ 20ರಿಂದ ದಸರಾ ರಜೆಗಳು ಪ್ರಾರಂಭ ಆಗ್ತವೆ. ಅಕ್ಟೋಬರ್ 7ವರೆಗೂ ಕೂಡ FA 3 ಕೂಡ 24 to 26 November ವರೆಗೂ ಕೂಡ ನಡೆಸಲಿಕ್ಕೆ ಡೇಟ್ ಅನ್ನ ನೀಡಲಾಗಿದೆ. ಹಾಗೂ FA 4 19 ಜನವರಿ, 19ರಿಂದ 21 ಜನವರಿಗೂ ಕೂಡ ನಾವು FA 4 ಅನ್ನು ಮುಗಿಸ್ಬೇಕಾಗತ್ತೆ. ಹಾಗೂ SA 2 9 ತರಗತಿಗೆ ಹಾಗೂ 8 ತರಗತಿಗೆ ಹಾಗೂ ಎಲ್ಲ 1 to 10, 1ರಿಂದ 10ನೇ ತರಗತಿವರೆಗೂ ಕೂಡ SA 2 ಅನ್ನ 24ರಿಂದ 31 ಮಾರ್ಚ್ ವರೆಗೆ ನಾವು ಅದನ್ನು ಮುಗಿಸಬೇಕಾಗತ್ತೆ. ಹಾಗೂ SSLC ಏನ್ ಟೈಮ್ ಟೇಬಲ್ ಪ್ರಕಾರ ಅದರ ವಾರ್ಷಿಕ ಪರೀಕ್ಷೆ ಹಾಗೂ ಪೂರ್ವ ಸಿದ್ಧತಾ ಪರೀಕ್ಷೆ ಅದರ ವೇಳಾಪಟ್ಟಿಯನ್ನು ಬಿಡ್ತಾರೆ. ಆ ವೇಳಾಪಟ್ಟಿ ಪ್ರಕಾರ ನಾವು ಇದನ್ನ, ಸೊ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು. ಈ ಡೇಟ್ಗಳನ್ನ ನಾವು ನೆನಪಿಟ್ಕೊಳ್ಳಬೇಕಾಗಿರುವಂತದ್ದು LBA ಸಂಬಂಧಿಸಿದಂತೆ. ಇನ್ನು ಅದನ್ನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು, ಸಾಹಿತ್ಯ ಹೇಗಿದೆ ಸರ್ ಅಂತ ಕೇಳಿದ್ರೆ, ಸೊ ಬನ್ನಿ ಅದನ್ನು ಕೂಡ ಇದೇ ಒಂದು ವಿಡಿಯೋದಲ್ಲಿ ನೋಡ್ತಾ ಸಾಗೋಣ. ಸೊ ಮೊಟ್ಟ ಮೊದಲನೇದಾಗಿ ನಿಮ್ಮ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಅನ್ನ ಹೋದ್ಮೇಲೆ DSERT ಇಷ್ಟು ಟೈಪ್ ಮಾಡಿದ್ರೆ ಸಾಕು, ಸರ್ಚ್ ಅನ್ನ ಕೊಡಿ. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಕಾಣ್ತಿರುವಂತದ್ದು ಇಲ್ಲಿ ಕಾಣ್ತಾ ಇರಬಹುದು, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಮುಖಪುಟ ಅಂತದೆ. ಇಂಗ್ಲಿಷ್ ಅಲ್ಲಿ ಇದ್ರೆ ಇಂಗ್ಲಿಷ್ ಅಲ್ಲಿ ಬಂದಿರತ್ತೆ ಅದು.
ಸೊ ಇದರ ಮೇಲೆ ನಾವು ಏನ್ ಮಾಡ್ಬೇಕಾಗತ್ತೆ, ಕ್ಲಿಕ್ ಅನ್ನ ಮಾಡಿದಾಗ ಹಲವಾರು ಟ್ಯಾಬ್ಗಳು ಓಪನ್ ಆಗ್ತದೆ. ಸ್ಲೈಡ್ ಮಾಡಿ ಕೆಳಗಡೆ ತೆಗೆದುಕೊಳ್ಳಿ. ಸೊ ಇಲ್ಲಿ ನಿಮಗೆ ಕಾಣ್ತಾ ಇರಬಹುದು, ಸೇವೆ ಮತ್ತು ಯೋಜನೆಗಳು ಎನ್ನುವಂಥದ್ದು ಒಂದು ಆಪ್ಷನ್ ಕಾಣ್ತಾ ಇದೆ. ಸೊ ಅದರಲ್ಲಿ ಸ್ವಲ್ಪ ನಾವು ಏನ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಕೆಳಗಡೆ ಈ ಟೈಪ್ ಒಂದು ಸ್ಕ್ರೋಲ್ ಮಾಡ್ಬೇಕಾಗತ್ತೆ. ಸೊ ಕೆಳಗಡೆ ಹೋದ್ಮೇಲೆ ಸೊ ಇಲ್ಲಿ ತಾವುಗಳು ನೋಡಬಹುದು. ಸೊ ಇಲ್ಲಿ patha adharit mulyankan ಸಾಮಗ್ರಿ ಅಂತ ಏನ್ ನೀಡಲಾಗಿದೆ ಅದರ ಮೇಲೆ ತಾವುಗಳು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಬಹುದು, ಎಲ್ಲ ತರಗತಿ ಹಾಗೂ ಎಲ್ಲ ವಿಷಯದ ನಮಗೆ ಮೌಲ್ಯಾಂಕನ ಸಾಮಗ್ರಿ ಇಲ್ಲಿ ಸಿಗಲಿದೆ. ಫಾರ್ ಎಕ್ಸಾಂಪಲ್, ನಾನು 10ನೇ ತರಗತಿಗೆ ಸಂಬಂಧಿಸಿದಂತೆ 10ನೇ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಸೊ 10ನೇ ತರಗತಿ LBA, 10ನೇ ತರಗತಿ LBA ಪ್ರಥಮ ಭಾಷೆ ಅಂತ ಇದೆ, ಹಿಂದಿ ತೃತೀಯ ಭಾಷೆ ಇದೆ, ಇಂಗ್ಲಿಷ್ ದ್ವಿತೀಯ ಭಾಷೆ ಇದೆ. ಅದರ ಜೊತೆ ಜೊತೆಗೆ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮವನ್ನು ಕೂಡ ಇಲ್ಲಿ ನೀಡಲಾಗಿದೆ. ಆಂಗ್ಲ ಮಾಧ್ಯಮ ಇಂಗ್ಲಿಷ್ ಮೀಡಿಯಂ ಕೂಡ ನೀಡಲಾಗಿದೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನಾನು 10th exam Kannada ಪ್ರಥಮ ಭಾಷೆ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದೇನಾಗುತ್ತೆ, ಡೌನ್ಲೋಡ್ ಆಗುತ್ತೆ. ಸೊ ಇಲ್ಲಿ PDF ನೀವು ಕಾಣಬಹುದು. ಈ ತರ ಪ್ರತಿಯೊಂದು ವಿಷಯದನ್ನು ಕೂಡ ನಾವು ಅದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಅನ್ನ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಮೂರು ಡಾಟ್ಗಳ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗತ್ತೆ. ಎಸ್, ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒಂದು ಏರೋ ಮಾರ್ಕ್ ನಿಮಗೆ ಕಾಣ್ತಾ ಇರಬಹುದು. ಈ ಒಂದು ಏರೋ ಮಾರ್ಕ್ ಮೇಲೆ ನಾವು ಮತ್ತೆ ಏನ್ ಮಾಡ್ಬೇಕಾಗುತ್ತೆ, ಕ್ಲಿಕ್ ಅನ್ನ ಮಾಡಿದಾಗ ಇದು ಏನಾಗ್ತಾ ಇದೆ, ಡೌನ್ಲೋಡ್ ಇಲ್ಲಿ ತಗೊಂಡು ನೋಡಬಹುದು. ಡೌನ್ಲೋಡೆಡ್ ಅಂತ ನಿಮಗೆ ಪಾಪ್ ಅಪ್ ಮೆಸೇಜ್ ಕೂಡ ಇಲ್ಲಿ ಒಂದು ಬರುತ್ತೆ. ಸೊ ಇದರ ಮೇಲೆ ನೀವು ಓಪನ್ ಅಂತ ಕ್ಲಿಕ್ ಮಾಡಿದ್ರೆ ಎಸ್, ಡೌನ್ಲೋಡ್ ಆಗಿರುವಂತಹ PDF file ನಮ್ಮ ಡೌನ್ಲೋಡ್ಸ್ ಫೈಲ್ ಅಲ್ಲಿ ಇಲ್ಲಿ ಕಾಣ್ತಾ ಇರಬಹುದು. 10th LBA ಅಂತ ಇಲ್ಲಿ ಫೈಲ್ ಓಪನ್ ಆಗಿದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಎಸ್, ನಮ್ಮ ಫೋನ್ ಅಲ್ಲಿ ಇದು PDF ರೂಪದಲ್ಲಿ ಏನಾಗುತ್ತೆ, ಓಪನ್ ಆಗುತ್ತೆ. ಸೊ ಇದನ್ನ ನಾವು ಎಲ್ಲರೂ ಕೂಡ ಬಳಸ್ಕೊಳ್ಬೇಕಾಗಿರುವಂತದ್ದು. ಇನ್ನು DSERT website ಅಲ್ಲಿ ಬಹಳಷ್ಟು ನಮಗೆ ಮಾಹಿತಿ ಕೂಡ ಇದರಲ್ಲಿದೆ. ಸೊ ಅವಾಗ ಅವಾಗ ಪ್ರತಿಯೊಬ್ಬರಿಗೆ ಕೇಳುವಂತ ಅವಶ್ಯಕತೆ ಇಲ್ಲ. ಇಲ್ಲಿ DS ಎಲ್ಲ ಸೇತು ಬಂದ ಸಾಹಿತ್ಯನೂ ಕೂಡ ಇದರಲ್ಲಿದೆ. ಸಂಭ್ರಮ ಶನಿವಾರದು ಹಾಗೂ ಕಲಿಕಾ ಚೇತರಿಕೆ, ಕಲಿಕಾ ಬಲವರ್ಧನೆಗೆ ಏನೆಲ್ಲ ಹಾಗೂ ನಮ್ಮ ಪಠ್ಯಕ್ರಮ ಪಠ್ಯವಸ್ತುನು ಕೂಡ ಇದೆ. ಜೊತೆ ಜೊತೆಗೆ ಕಲಿಕಾ ಸಾಮಗ್ರಿ ಹಲವಾರು ಸಾಹಿತ್ಯ ಇದರಲ್ಲಿ ಲಭ್ಯವಿದೆ. ಇಲ್ಲಿಂದ ಹೋಗಿ ನಾವು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ ಹಾಗೂ ನಿಮ್ಮಲ್ಲಿ ಇರತಕ್ಕಂಥ ಕನ್ಫ್ಯೂಷನ್ಗಳು ದೂರ ಆಗಿದಾವೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ದಿನದಿಂದ ವಾಟ್ಸ್ಆಪ್ ಅಲ್ಲಿ ರೂಪನಾತ್ಮಕ ಹಾಗೂ ಸಂಕಲನಾತ್ಮಕ ಮೌಲ್ಯಮಾಪನಗಳ ಬದಲಾಗಿ LB ಅಂತ ಬರ್ತಾ ಇತ್ತು. ಸೊ ಹಾಗೇನು ಇಲ್ಲ, ಅದರ ಜೊತೆ ಜೊತೆಗೆ LB ಅನ್ನ ತೆಗೆದುಕೊಂಡು ಹೋಗ್ಬೇಕಾಗಿರುವಂತದ್ದು. ಮುಖ್ಯವಾಗಿ SSLC result ಅನ್ನ ಇಂಪ್ರೂವ್ ಮಾಡೋದಕ್ಕೆ LB ಅನ್ನ ತರಲಾಗಿದೆ. ಎಲ್ಲ 1ರಿಂದ 10ನೇ ತರಗತಿಯವರೆಗೂ ಕೂಡ ಎಲ್ಲರೂ ಕೂಡ LB ಅನ್ನ ಇಂಪ್ಲಿಮೆಂಟೇಷನ್ ಮಾಡಬೇಕಾಗಿತ್ತು. ಮುಖ್ಯವಾಗಿ 10ನೇ ತರಗತಿಗೆ ಮ್ಯಾಂಡೇಟರಿ ಆಗಿದೆ. ಪ್ರತಿಯೊಂದು ಘಟಕ ಆದ್ಮೇಲೆ 25 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನ ನಾವು ಘಟಕ ಪರೀಕ್ಷೆಯನ್ನ ತೆಗೆದುಕೊಳ್ಳಬೇಕಾಗತ್ತೆ. ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹಾಗೂ FA ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು LBA ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಅದನ್ನು ಉಪಯೋಗಿಸಿಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧ ಮಾಡಿಕೊಳ್ಬೇಕಾಗಿರುವಂತದ್ದು. ಸೊ ಇಷ್ಟು ಮಾಹಿತಿಯಾಗಿತ್ತು. ಸೊ ಇಂತಹ ವಿಡಿಯೋಗಳಿಗಾಗಿ JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.